ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯರುಗಳೇ, ತಾಯಂದಿರೇ, ಗಣ್ಯಮಾನ್ಯರೇ ಹಾಗೂ ಎದುರಿಗಿರ್ತಕ್ಕಂಥ ಎಲ್ಲ ಮುತ್ತು ರತ್ನಗಳಲ್ಲಿ ಶರಣು ಶರಣಾರ್ಥಿಯನ್ನು ಸಮರ್ಪಿಸಿ ಒಂದೆರಡು ಮಾತುಗಳು. ಮಾನವ ಹಕ್ಕುಗಳ ಸಂಸ್ಥೆ, ಮಾನವ ಹಕ್ಕುಗಳ ಕಾನೂನು ಯಾಕೆ ಬಂತು? ಬಹಳ ಇಂಪಾರ್ಟೆಂಟ್ ಇದೆ. ಯಾವಾಗ ಎಲ್ಲಿ ಕೊರತೆ, ಅನಾನುಕೂಲತೆ ಉಂಟಾಗ್ತದೆ, ಉಲ್ಲಂಘನೆ ಉಂಟಾಗ್ತದೆ, ಅಲ್ಲಿ ಆ ಬಗ್ಗೆ ಕಾನೂನು, ಆ ಬಗ್ಗೆ ಸಂಸ್ಥೆಗಳು ಕುತ್ಕೊಳ್ತವೆ. ಈಗೇನಾಗಿದೆ, ಮಾನವ ಹಕ್ಕು ಹಕ್ಕುಗಳು ಉಲ್ಲಂಘನೆ ಹೇಗೆ ಆಗ್ತದೆ, ಅದರ ಮೂಲ ಏನು? ಏನಾಗಿದೆ ಅಂದರೆ, ಮಾನವ ಹಕ್ಕು ಉಲ್ಲಂಘನೆ ಮಾಡುವುದು ಯಾಕೆಂದರೆ ಸ್ವಾರ್ಥ ತುಂಬಿದ್ದರಿಂದ. ಈ ಈ ಜಗತ್ತಿನಲ್ಲಿ ಇರ್ತಕ್ಕಂಥ ಮನುಷ್ಯರೆಲ್ಲರೂ ಸ್ವಾರ್ಥವನ್ನು ಬಿಟ್ಟರೆ ಮಾನವ ಹಕ್ಕು ಉಲ್ಲಂಘನೆ ಆಗುವುದಿಲ್ಲ ಅಂತ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂತ ಕೇಳಿದರೆ, ಇವತ್ತು ಮಾನವ ಹಕ್ಕುಗಳ ರಾಷ್ಟ್ರೀಯ ಆಯೋಗ ಇದೆ, ವಿಶ್ವದ ಮಾನವ ಹಕ್ಕು ಆಯೋಗವಿದೆ, ರಾಜ್ಯದ ಆಯೋಗವಿದೆ. ಇವೆಲ್ಲವೂ ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾ ಇವೆ? ಅವೆಲ್ಲ ಸರಿಯಾಗಿ ಕೆಲಸ ಮಾಡಿದರೆ ಈ ಮಾನವ ಹಕ್ಕುಗಳ ರಕ್ಷಣೆ ಮಾಡ್ತಕ್ಕಂಥ ಸಂಸ್ಥೆಗಳು ಬೇಕಾಗಿರಲಿಲ್ಲ. ಏನಾಗ್ತಾ ಇದೆ ಅದು ನಮ್ಮ ದೇಶದಲ್ಲಿ ಹೇಳುವುದು ಒಂದು, ಮಾಡುವುದು ಇನ್ನೊಂದು. ಇವತ್ತು ನೋಡ್ತೀರಿ, ಬಹಳ ಚೆನ್ನಾಗಿ ಹೇಳ್ತಾರೆ ನಿಮ್ಮ ಎದುರಿಗೆ, ಮಾಡೋದು ನಿಮಗೆ ವಿರುದ್ಧವಾಗಿರ್ತಕ್ಕಂಥ, ನಿಮ್ಮ ಹಕ್ಕನ್ನು ಕಸಿದುಕೊಳ್ತಕ್ಕಂಥ ಕೆಲಸ ನೂರಕ್ಕೆ ತೊಂಬತ್ತೊಂಬತ್ತು ಪ್ರತಿಶತ ನಡೆದಿದೆ. ಎಂತಹ ಅನ್ಯಾಯ ರೀ! ಇವತ್ತು ನೋಡ್ತಾ ಇರ್ತೀರಿ ನೀವು. ಉದಾಹರಣೆಗೆ ಇದು ಎಲ್ಲ ರಂಗದಲ್ಲಿ ಬಂದಿದೆ, ರಾಜಕೀಯ ರಂಗದಲ್ಲಿ ಬಂದಿದೆ, ಗುರು ಪರಂಪರೆಯಲ್ಲೂ ಬಂದಿದೆ, ರಾಜಕಾರಣಿಗಳು ಹಾಗೂ ಸಾಮಾನ್ಯ ಜನರಲ್ಲಿಯೂ ಕೂಡ ಮಾನವ ಹಕ್ಕು ಉಲ್ಲಂಘನೆ ಮಾಡ್ತಕ್ಕಂಥ ಮನೋಭಾವ ಬಂದಿದೆ. ಅದಕ್ಕೆ ಬೀಜ ಏನು ಅಂದರೆ ಸ್ವಾರ್ಥ. ನಾವು ಸ್ವಾರ್ಥವೊಂದನ್ನು ಬಿಟ್ಟರೆ ಇವತ್ತು ಮಾನವ ಹಕ್ಕು ಉಲ್ಲಂಘನೆ ಆಗುವುದಿಲ್ಲ. ಹೇಗಾಗ್ತಾ ಇದೆ ಮಾನವ ಹಕ್ಕು ಉಲ್ಲಂಘನೆ? ನೀವು ವಿಧಾನಸಭೆಯಲ್ಲಿ ನೋಡ್ತೀರಿ, ನೀವು ನಾವೇ ಮತ ಹಾಕಿ ಆಯ್ಕೆ ಮಾಡಿ ಕಳಿಸಿರ್ತೀವಿ ಅವರಿಗೆ. ಯಾತಕ್ಕಾಗಿ ಕಳಿಸಿರ್ತೀವಿ? ನಮ್ಮನ್ನ ಸರಿಯಾಗಿ ನೋಡಿಕೊಳ್ಳಿ, ನಮ್ಮ ರಾಜ್ಯದಲ್ಲಿ ನಮ್ಮ ತಾಲೂಕಿನಲ್ಲಿ ಒಳ್ಳೆ ವ್ಯವಸ್ಥೆ ಮಾಡಲಿ ಅಂತ ಹೇಳಿ ಮತ ಹಾಕಿ ರಾಜ್ಯ ವೈಭವಕ್ಕೆ ನಾವು ಕಳಿಸಿಕೊಟ್ಟಿರ್ತೇವೆ. ಆ ವಿಧಾನಸೌಧದ ವಿಧಾನಸಭೆ ಅಧಿವೇಶನದಲ್ಲಿ ಅವರು ಮಾತನಾಡುವುದು, ಅವರು ಜಗಳಾಡುವುದು, ಏಕವಚನ ಮಾತನಾಡುವುದು, ಅಂಗಿ ಹರ್ಕೊಳ್ಳೋದನ್ನು ನೋಡಿದರೆ ನಮಗೆ ನಾಚಿಕೆ ಬರ್ತದೆ.
ನಾವು ಯಾವ ಮನೆಯಲ್ಲಿದ್ದೀವಿ, ನಾವು ಏನನ್ನ ಮಾಡ್ತೀವಿ ಅಂತಕ್ಕಂಥ ಅರಿವಿಲ್ಲದೆ ಕೂಡ ಮಾಡ್ತಾ ಇದ್ದಾರೆ. ಇದೆಂಥ ದುರಂತ ರೀ! ಇದು ರಾಜಕಾರಣಿಗಳಿಂದ ಆಯಿತು. ಇನ್ನು ನಮ್ಮ ಮಾಧ್ಯಮ, ಮಾಧ್ಯಮಕ್ಕೆ ಬರೋಣ. ಮಾಧ್ಯಮ ಉದ್ಯಮಿಯಾಗಿ ಬಿಟ್ಟಿದೆ. ನಿಜವಾಗಿ ವರದಿ ಮಾಡ್ತಕ್ಕಂಥ ಪತ್ರಕರ್ತರು ಎಲ್ಲಾದರೂ ಇದ್ದರೆ ಒಂದಿಬ್ಬರು ಇರ್ಬೋದು ರಾಜ್ಯದಲ್ಲಿ, ಯಾರೂ ಮಾಡಲ್ಲ. ಒಂದೊಂದು ರಾಜಕೀಯ ಪಕ್ಷಗಳಿಗೆ, ಒಂದೊಂದು ಸಂಸ್ಥೆಗಳಿಗೆ ತಮ್ಮ ಪತ್ರಿಕೆಯನ್ನೇ ಮಾರಿಕೊಂಡು, ತಮ್ಮ ಮಾಧ್ಯಮವನ್ನೇ ಮಾರಿಕೊಂಡು ಜೀವನ ಮಾಡ್ತಕ್ಕಂಥ ಮಾಧ್ಯಮ ವರ್ಗದವರನ್ನ ನಾವು ನೀವು ಕಂಡಿದ್ದೇವೆ. ನಿಜವಾಗಲೂ ಅನ್ಯಾಯ ಆಗಿರೋದು ಕಂಡರೂ ಕೂಡ ಅದನ್ನು ವರದಿ ಮಾಡೋದಿಲ್ಲ. ಕಾರಣ ಏನು? ಅಲ್ಲಿ ಯಾರು ಅನ್ಯಾಯ ಮಾಡ್ತಾರೆ ಅವರ ಪರವಾಗಿ ಇರುವುದರಿಂದ ಅದನ್ನು ಇವರು ಪಬ್ಲಿಷ್ ಮಾಡೋದಿಲ್ಲ. ಹೀಗಾದರೆ ನಮ್ಮ ದೇಶದ, ನಮ್ಮ ಜನರ ಗತಿಯನ್ನು ಯಾವ ಪರಂಪರೆಯಲ್ಲಿ ಮಾನವೀಯತೆ ಉಳಿದಿದೆ? ಇಲ್ಲ. ಹಾಗಾಗಿ ದಯವಿಟ್ಟು ಇಲ್ಲಿರ್ತಕ್ಕಂಥ ಗಣ್ಯಮಾನರಿಗೂ ತಮಗೂ ಮನವಿ ಮಾಡುವುದೇನೆಂದರೆ, ಸಾಧ್ಯವಾದಷ್ಟು, ಯಾಕಂದರೆ ಮಾನವ ಹಕ್ಕು ಪಾಲನೆ ಮಾಡಿ ಅಂತ ಹೇಳ್ತಕ್ಕಂಥದ್ದು ಏನಿದೆ ಅಂದರೆ, ಹಾಲು ಮಾರುವವರ ಮನೆ ಇದು. ಯಾಕಂದ್ರೆ ಹಾಲು ಮಾರುವವ ನಿಮ್ಮ ಮನೆಗೆ ಹಾಲು ಕೊಟ್ಟರು ಒಂದು ಹತ್ತು ನಿಮಿಷ ನಿಂದ್ರಿಸ್ತೀರಿ, ತಡೆಯಪ್ಪ ಬರ್ತೀನಿ ಅಂತೇಳಿ. ಅದನ್ನೇ ಸೆರೆ ಅಂಗಡಿ ಊರು ಹೊರಗಿದ್ರು ಕೂಡ ಅಲ್ಲಿ ಹೋಗಿ ಕುಡಿದು ಬರ್ತಾರೆ ನಮ್ಮ ಜನ. ಹಾಗಾಗಿದೆ ಪರಿಸ್ಥಿತಿ. ದಯವಿಟ್ಟು ಪೂಜ್ಯರು, ಪೂಜ್ಯರುಗಳಲ್ಲಿ ಬಹಳ ನಾನು ಮನವಿ ಮಾಡ್ತೇನೆ. ಈ ಒಂದು ರಾಜ್ಯದಲ್ಲಿ, ಈ ಒಂದು ದೇಶದಲ್ಲಿ ತಮಗೆ ವಿಶಿಷ್ಟವಾದ ಒಂದು ಸ್ಥಾನ ಇದೆ. ನಿಮ್ಮಲ್ಲಿ ನಾವು ದೇವರನ್ನ ಕಾಣ್ತೇವೆ. ತಾವು ಹೆಚ್ಚು ಮುತುವರ್ಜಿ ವಹಿಸಿ ಮಾನವ ಹಕ್ಕು ಉಲ್ಲಂಘನೆ ಆಗ ಆಗದೇ ಇರತಕ್ಕಂಥ ಬೋಧನೆಗಳನ್ನು ಪ್ರಾರಂಭಿಸಿ ಅಂತಕ್ಕಂಥ ಮಾತನ್ನ ನಾನು ಈ ಮುಖಾಂತರ ಮನವಿ ಮಾಡ್ಕೊಳ್ತೇನೆ. ಈಗ ಕೊನೆಯದಾಗಿ ನಮ್ಮ ಸದಾನಂದ ಪಾಟೀಲ್ರ ಬಗ್ಗೆ ಸ್ವಲ್ಪ ಹೇಳಬೇಕಾಗ್ತದೆ. ಸದಾನಂದ ಪಾಟೀಲರು ಈ ಮಾನವ ಹಕ್ಕು ಉಳಿವಿಗಾಗಿ ಎಂತೆಂಥ ಕಷ್ಟದಲ್ಲಿ ಸಿಕ್ಕೊಂಡು ಹೋರಾಟ ಮಾಡಿ ಮೇಲ್ ಬಂದಿದ್ದಾರೆ. ಅವರಿಗೆ ನಾವು ನೀವೆಲ್ಲರೂ ಕೂಡಿ ಸಪೋರ್ಟ್ ಮಾಡೋಣ, ಸಾಕಷ್ಟು ಬೆಂಬಲ ಕೊಡೋಣ, ಈ ಮಾನವ ಹಕ್ಕನ್ನು ಉಳಿಸಲಿಕ್ಕೆ ನಾವು ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನನಗೆ ಒಂದು ಮುಂದಿನ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದೆ. ಆದ್ದರಿಂದ ಕ್ಷಮೆ ಇರಲಿ, ನಾನು ನಿರ್ಗಮಿಸುತ್ತೇನೆ. ಪೂಜ್ಯರಿಗೂ, ವೇದಿಕೆ ಮೇಲೆ ಇರ್ತಕ್ಕಂಥವರಿಗೂ ಹಾಗೂ ಮುಂದೆ ಇರ್ತಕ್ಕಂಥ ತಾಯಿ ತಂದೆಯರಿಗೂ ಕೂಡ ನಾನು ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.